ಸ್ನೇಹಿತರೆ ನಮಸ್ಕಾರ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೀತಿ ನನ್ನ ಚಾನಲ್ ಮೇಲೆ ಇರಲಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ನನ್ನ ಚಾನಲ್ನ ದಯವಿಟ್ಟು ಶೇರ್ ಮಾಡಿ. ನಾನಿಲ್ಲಿ ಕಡಲೆಬೇಳೆ ಪಾಯಸ ಮಾಡೋದಕ್ಕೆ ಏಳೆಂಟು ಸ್ಪೂನ್ ಆಗೋಷ್ಟು ಕಡಲೆಬೇಳೆಯನ್ನು ಒಂದು ಎರಡು ಗಂಟೆ ನೆನೆಸಿಟ್ಟಿದ್ದೀನಿ. ಹಾಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಅಕ್ಕಿಯನ್ನು ಒಂದು ಇಪ್ಪತ್ತು ನಿಮಿಷ ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಈ ಕಡಲೆಬೇಳೆನ ಕುಕ್ಕರಲ್ಲಿ ಹಾಕಿಬಿಟ್ಟು ಎರಡು ಲೋಟ ನೀರು ಹಾಕಿಬಿಟ್ಟು ನಾಲ್ಕು ವಿಷಲ್ ಕೂಗ್ಸ್ಕೋತೀನಿ. ನಿಮಗೆ ಕಡಲೆಬೇಳೆ ಮೆತ್ತಗೆ ಬಂದರೆ ಇಷ್ಟ ಆಗುತ್ತೆ ಅಂದರೆ ಇನ್ನೊಂದೆರಡು ವಿಷಲ್ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲದ ಹುಡಿಯನ್ನು ತಗೊಂಡು ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿ ಕರಗಿಸೋಕೆ ಇಡ್ತೀನಿ. ಹಾಗೆ ನಾನು ಮಿಕ್ಸಿ ಜಾರಿಗೆ ಎರಡು ಕಪ್ ತೆಂಗಿನ ತುರಿ, ಹಾಗೆ ನೆನೆಸಿಟ್ಟಿರುವಂತಹ ಅಕ್ಕಿಯಲ್ಲಿ ಎರಡು ಸ್ಪೂನನ್ನು ಹಾಕಿ, ಹಾಗೆ ಎರಡು ಏಲಕ್ಕಿಯನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋತೀನಿ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಇದು ಚೆನ್ನಾಗಾಗತ್ತೆ. ಈಗ ನೋಡಿ, ಕಡಲೆಬೇಳೆ ಬೆಂದಿದೆ. ಇದನ್ನು ನಾನು ಒಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ಕರಗಿಸಿಕೊಂಡಿರುವಂತಹ ಬೆಲ್ಲದ ನೀರನ್ನು ಹಾಕ್ತಾಯಿದ್ದೀನಿ. ಕಸ ಏನಾದರೂ ಬೆಲ್ಲದಲ್ಲಿ ಇರ್ಬೋದು ಅಂತ ನಾನು ಸೋಸಿ ಹಾಕ್ತಾಯಿದ್ದೀನಿ ಇದನ್ನು. ಹಾಗೆ ಇದಕ್ಕೆ ನಾನು ನುಣ್ಣಗೆ ರುಬ್ಬಿರುವಂತಹ ಅಕ್ಕಿ ಮತ್ತು ಕಾಯಿಯನ್ನು ಹಾಕ್ತಾಯಿದ್ದೀನಿ. ಇದೆಲ್ಲವನ್ನು ಒಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಳ್ತೀನಿ, ಯಾಕೆಂದರೆ ತಳ ಹಿಡಿಯುತ್ತೆ ಇದು ಬೇಗ. ಹಾಗೆ ಇದನ್ನು ಕೈಯಾಡಿಸ್ತಾ ಇರಬೇಕು, ಸ್ವಲ್ಪ ಗಟ್ಟಿಯಾಗೋ ತನಕ ಕೈಯಾಡಿಸ್ತಾನೆ ಇರಬೇಕು. ಈ ಕಡಲೆಬೇಳೆ ಪಾಯಸ ಇದೆಯಲ್ಲ, ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಜ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ನೀರು ನೀರು ಮಾಡಿಕೊಂಡ್ರೆ ಒಳ್ಳೆಯದು. ಅಕ್ಕಿಯನ್ನು ರುಬ್ಬಿ ಹಾಕಿರೋದ್ರಿಂದ ಇದು ಬೇಗ ಗಟ್ಟಿಯಾಗತ್ತೆ. ತಣ್ಣಗಾದ್ಮೇಲಂತೂ ತುಂಬಾ ಗಟ್ಟಿಯಾಗತ್ತೆ. ಹಾಗಾಗಿ ಸ್ವಲ್ಪ ನೀರೇ ಇರಲಿ. ಈ ಕಡಲೆಬೇಳೆ ಪಾಯಸ ಅಂತೂ ತುಂಬಾ ರುಚಿಯಾಗಿರುತ್ತೆ. ನಮ್ಮನೇಲಂತೂ ಎಲ್ರಿಗೂ ತುಂಬ ಇಷ್ಟವಾದ ಪಾಯಸ ಇದು. ಇದನ್ನೀಗ ಚೆನ್ನಾಗಿ ಕೈಯಾಡಿಸ್ತಾ ಕುದಿಸಬೇಕು. ತುಂಬ ಚೆನ್ನಾಗಿ ಕುದ್ಮೇಲೆ ಇಳಿಸಿದ್ರೆ ಆಯಿತು. ನೋಡಿ, ಈಗ ಪಾಯಸ ಕುದ್ದಾಗಿದೆ, ಇಷ್ಟು ಗಟ್ಟಿಯಾಗಿದೆ. ಸ್ವಲ್ಪ ಹೊತ್ತು ನೀವು ಬಿಟ್ಟರೆ ಇನ್ನೂ ಗಟ್ಟಿಯಾಗತ್ತೆ. ಇದಕ್ಕೆ ನಾನೀಗ ತುಪ್ಪದಲ್ಲಿ ಹುರಿದಿರುವಂತಹ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕ್ತೀನಿ. ನೋಡಿ, ಎಷ್ಟು ಸುಲಭವಾಗಿ ಈ ಕಡಲೆಬೇಳೆ ಪಾಯಸ ರೆಡಿ ಆಯಿತು. ಎಷ್ಟು ಸುಲಭವಾಗಿ ಮಾಡ್ಬೋದು ಅಷ್ಟೇ ರುಚಿನೂ ಸಹ ಆಗಿರುತ್ತೆ ಇದು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. Thank you.